ಅರ್ಜುನನನ್ನು ನೋಡ್ತಾ ಇರ್ಬೋದು. ಏನು ಮಾಜಿ ಕ್ಯಾಪ್ಟನ್ ಆಗಿರುವಂತಹ ಅರ್ಜುನ ತನ್ನ ಗಜಗಾಂಭೀರ್ಯದಿಂದ ಅರಮನೆಯ ಅಂಗಳದಲ್ಲಿ ವಾಸ್ತವ್ಯವನ್ನು ಹೂಡಿರುವಂಥದ್ದನ್ನು ನೀವು ಈಗಾಗಲೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನು ಅರ್ಜುನನ ಬಗ್ಗೆ ಹೆಚ್ಚಾಗಿ ಹೇಳೋದಾದರೆ 1960ರಲ್ಲಿ ಅರ್ಜುನನ ಜನನವಾಗುತ್ತೆ. ಅಲ್ಲಿಂದ ಅರ್ಜುನನ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಇನ್ನು 1968ರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟ ಕಾಕನಕೋಟೆಯ ಕಾಡಿನಲ್ಲಿ ಗೆಡ್ಡ ಕಾರ್ಯಾಚರಣೆಯಲ್ಲಿ ಅರ್ಜುನನನ್ನು ಸೆರೆ ಹಿಡಿಯಲಾಗುತ್ತೆ. ಅಲ್ಲಿಂದ ಈತನ ಜರ್ನಿಯು ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಏನು HD ಕೋಟೆಯ ಬಳ್ಳೆ ಆನೆ ಶಿಬಿರದಿಂದ ಬಂದಿರುವಂಥದ್ದು. ಇನ್ನು ಇವನ ವಯಸ್ಸಿನ ಬಗ್ಗೆ ಹೇಳೋದಾದರೆ 65 ವರ್ಷ ವಯಸ್ಸಾಗಿದೆ. 65 ವರ್ಷ ವಯಸ್ಸಾಗಿದ್ದರೂ ಕೂಡ ಅವನ ಆ ಗಜಗಾಂಭೀರ್ಯ ಆಗಿರ್ಬೋದು, ಆತನ ಬಲಿಷ್ಠ ಒಂದು ಮೈಕಟ್ಟಾಗಿರ್ಬೋದು, ಯಾವುದೇ ರೀತಿಯ ಒಂದು ನೋಡುಗರಿಗೆ ಒಂದು ಕಣ್ಮನ ಸೆಳೆಯುವಂಥ ಒಂದು ದೇಹವನ್ನು ಹೊಂದಿರುವಂತಹ ಅರ್ಜುನ ಅಂತಲೇ ಹೇಳ್ಬೋದು. ಇನ್ನು ಅರ್ಜುನನ ಎತ್ತರವನ್ನು ನೋಡೋದಾದರೆ 2.98 ಮೀಟರ್ ಎತ್ತರವನ್ನು ಕೂಡ ಹೊಂದಿದ್ದಾನೆ. ಅತ್ಯಂತ ಉದ್ದವಾದ ಆನೆ ಅಂತಲೇ ಕೂಡ ಹೇಳ್ಬೋದು. ಇನ್ನು 3.73 ಮೀಟರ್ ಉಳ್ಳಂತಹ, ಇನ್ನು ಇವನ ಶರೀರದ ಉದ್ದದ ಬಗ್ಗೆ ಹೇಳೋದಾದರೆ 3.73 ಮೀಟರ್ ಉಳ್ಳಂತಹ ಬಲಶಾಲ ಆನೆಯಾಗಿರುವಂಥದ್ದು. ಇನ್ನು ಅತ್ಯಂತ ಎತ್ತರದ ಆನೆ ಅಂತಲೇ ಕೂಡ ಹೇಳ್ಬೋದು ಇವನನ್ನು. ಮತ್ತು ಇವನ ತೂಕ ಬಂದು 5680 kg ತೂಕವನ್ನು ಹೊಂದಿರುವಂಥದ್ದು. ಏನು ಅಭಿಮನ್ಯು ನೇತೃತ್ವದಲ್ಲಿ ಬಂದಿರುವಂತಹ 14 ಆನೆಗಳಲ್ಲಿ ಅತ್ಯಂತ ಬಲಿಷ್ಠ ಆನೆ, ಅತ್ಯಂತ ಬಲಶಾಲಿ ಆನೆ, ಅತ್ಯಂತ ತೂಕವುಳ್ಳಂತಹ ಆನೆ ಅಂದರೆ ಅದು ಅರ್ಜುನ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ತೂಕವನ್ನು ಉಳ್ಳಂತಹ ಒಂದು ಬಲಿಷ್ಠ ಆನೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈತನ ದಂತವನ್ನು ನೀವು ಗಮನಿಸ್ತಾ ಇರ್ಬೋದು. ಏನು ಅತ್ಯಂತ ದೈತ್ಯಾಕಾರದ ದಂತಗಳನ್ನು ಹೊಂದಿರುವಂಥದ್ದು ಮತ್ತು ಬಲಿಷ್ಠ ದಂತಗಳನ್ನು ಹೊಂದಿರುವಂಥದ್ದು. ಇನ್ನು ತೊಟ್ಟಿಲಿನ ಆಕಾರದಲ್ಲಿ ಬಲಿಷ್ಠ ದಂತಗಳನ್ನು ಹೊಂದಿದ್ದಾನೆ. ನೋಡುಗರಿಗೆ ಇದು ಹೆಚ್ಚು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ ಗಾಂಭೀರ್ಯದ ನಡಿಗೆ ಉಳ್ಳಂತಹ ಅಜ್ಜಾನುಬಾಹು ಅರ್ಜುನನಿಗೆ ಅವನಿಗೆ ಹೆಚ್ಚು ಆಕರ್ಷಣೆ, ಜನರಿಗೆ ಹೆಚ್ಚು ಆಕರ್ಷಣೆ ಕೊಡುವಂಥದ್ದು ಇವನ ದಂತ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೇ ಬಲಿಷ್ಠ ದಂತ ಮತ್ತು ತೊಟ್ಟಿಲಿನ ಆಕಾರದ ಒಂದು ದಂತಗಳನ್ನು ಹೊಂದಿರುವಂಥದ್ದು. ಇನ್ನು ಈತನ ಕಾರ್ಯಾಚರಣೆ ಬಗ್ಗೆ ಹೇಳೋದಾದರೆ ಹುಲಿ ಕಾರ್ಯಾಚರಣೆಯಲ್ಲಿ ಮತ್ತು ಪುಂಡಾನೆ ಕಾರ್ಯಾಚರಣೆಯಲ್ಲಿ ಈತ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಯಾವುದೇ ಪುಂಡಾನೆಗಳಾಗಿರ್ಬೋದು ಅಥವಾ ಹುಲಿಗಳಾಗಿರ್ಬೋದು, ಈತ ಹೋಗಿದ್ದಾನೆ ಅಂತಂದರೆ ಅಲ್ಲಿ ಯಶಸ್ಸನ್ನು ತಂದಿರ್ತಾನೆ ಅಂತಲೇ ಕೂಡ ಹೇಳ್ಬೋದು. ಯಾಕಂದರೆ ಯಾವುದಕ್ಕೆ ಜಗ್ಗಲ್ಲ ಬಗ್ಗಲ್ಲ, ನಿರಂತರವಾಗಿ ಧೈರ್ಯದಿಂದ ಮುನ್ನುಗ್ತಾನೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈತನ ಮಾಜಿ ಕ್ಯಾಪ್ಟನ್ ಆಗಿರುವಂಥದ್ದು, ಏನು ಈತ ಗಜಪಡೆಗಳ ಮಾಜಿ ನಾಯಕ ಕೂಡ ಅಂದರೆ ತಪ್ಪಾಗಿಲ್ಲ. ಯಾಕಂದರೆ ಸಾಕಷ್ಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತಿರುವಂಥದ್ದು, ಅದರಿಂದಾಗಿ ಈತ ಮಾಜಿ ಕ್ಯಾಪ್ಟನ್ ಆಗಿರುವಂಥದ್ದು. ಇನ್ನು ದಸರಾ ಬಗ್ಗೆ ಮಾತಾಡೋದಾದರೆ 22 ವರ್ಷಗಳ ಕಾಲ ದಸರಾದಲ್ಲಿ ಪಾಲ್ಗೊಂಡಿದ್ದಾನೆ. 2012ರಿಂದ 2019ರವರೆಗೆ ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ನಾಡಿಗೆ ಕೀರ್ತಿ ತಂದಿದ್ದಾನೆ.
ಅಂದರೆ ಸತತವಾಗಿ 8 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತು ಚಾಮುಂಡೇಶ್ವರಿ ತಾಯಿಯನ್ನು ಹೊತ್ತು ನಾಡಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಚಿನ್ನದ ಅಂಬಾರಿಯನ್ನು ರಾಜ ಗಾಂಭೀರ್ಯದಿಂದ ಹೊತ್ತು ಸಾಗುತ್ತಿದ್ದ ಇವನ ನಡಿಗೆ ಕೂಡ ಅದೇ ರೀತಿ ಇರುವಂಥದ್ದು. ಇನ್ನು ಸಾಂಸ್ಕೃತಿಕ ಮೇಳಗಳಾದ ಡೊಳ್ಳು, ಟಮಟೆ ಮುಂತಾದ ವಾದ್ಯಗಳ ಯಾವುದೇ ಶಬ್ದಗಳಿಗೂ ಎದುರೋದಿಲ್ಲ. ಅದರಿಂದ ಈತ ಸತತವಾಗಿ 8 ವರ್ಷಗಳ ಕಾಲ ಏನು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ್ದ. ಇನ್ನು ಅರ್ಜುನನನ್ನು ದಸರಾಯಿಂದ ಕೆಲ ಕಾಲ ದೂರ ಇಡಲಾಗಿತ್ತು. ಯಾಕಂತಂದರೆ 1996ರಲ್ಲಿ ಬಹದ್ದೂರ್ ಆನೆಯ ಮಾವುತ ಅಣ್ಣಯ್ಯನನ್ನು ಅರ್ಜುನನೇ ತುಳಿದು ಗಾಯಗೊಳಿಸಿದ ಎಂಬ ಅಪವಾದ ಕೂಡ ಇವನ ಮೇಲೆ ಬಂದಿತ್ತು. ಅದಾದ ಬಳಿಕ ಇವನನ್ನು ದಸರೆಯಿಂದ ಏನು ಕೆಲವು ವರ್ಷಗಳ ಕಾಲ ಸ್ವಲ್ಪ ದೂರವಿಡಲಾಗಿತ್ತು. ಇನ್ನು 60 ವರ್ಷ ಆದ ಮೇಲೆ ಏನು ಆನೆಗಳಿಗೆ ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರುವ ಅವಕಾಶ ಇರುವುದಿಲ್ಲ. ಅದು ಸರ್ಕಾರದ ಒಂದು ಆದೇಶ ಇರೋದರಿಂದ ಈತನ 60 ವರ್ಷ ತುಂಬಿದ ನಂತರ ಏನು ಚಿನ್ನದ ಅಂಬಾರಿಯನ್ನು ಹೊರಲಿಲ್ಲ. ಇಲ್ಲ ಅಂದಿದ್ದಿದ್ರೆ ಈತನಿಗೆ ಇನ್ನೂ ಅಂಬಾರಿಯನ್ನು ಹೊರುವಂತಹ ಏನು ಆ ಸಾಮರ್ಥ್ಯ ಇತ್ತು ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಈತನ ನಡಿಗೆ ಆಗಿರ್ಬೋದು, ಈತನ ಒಂದು ದೇಹದ ಗಾತ್ರ ಆಗಿರ್ಬೋದು, ಈತನ ಒಂದು ಶಕ್ತಿ ಆಗಿರ್ಬೋದು, ಆ ರೀತಿ ಇತ್ತು. ಈತನನ್ನು ನೋಡ್ಕೊಳ್ತಿರುವಂತಹ ಮಾವುತ ಬಂದು ವಿನು ಅವರು ಹೇಳಿದಂತಹ ಮಾತನ್ನು ಚಾಚು ತಪ್ಪದೆ ಕೇಳ್ತಾನೆ. ಯಾಕಂದರೆ ಆತ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತಲೂ ಕೂಡ ಹೇಳ್ಬೋದು. ಏನು ಇನ್ನು ದಸರೆಯ ನಿಶಾನೆಯಾಗಿ ಮೆರವಣಿಗೆಯಲ್ಲಿ ಮುಂಚೂಣಿಯಲ್ಲಿ ಸಾಕ್ತಿದ್ದ. ದಸರಾದಲ್ಲಿ ಏನು ಪಟ್ಟದ ಆನೆ ಆಗಿರ್ಬೋದು, ನಿಶಾನೆ ಆನೆ ಆಗಿರ್ಬೋದು, ಈ ರೀತಿಯಲ್ಲೇ ತನ್ನ ಸಾಮರ್ಥ್ಯವನ್ನು ಮೆರೆದಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ನೀವು ಈಗಾಗಲೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಆತನ ಒಂದು ನಿಂತಿರುವ ಶೈಲಿಯನ್ನು ಕೂಡ ಗಮನಿಸ್ತಾ ಇರ್ಬೋದು. ಏನು ಒಂದು ಸ್ವಲ್ಪ ಕೋಪ ಉಳ್ಳಂತಹ ಆನೆಯಾಗಿರುವಂಥದ್ದು ಅರ್ಜುನ. ಹೆಚ್ಚಾಗಿ ನೋಡುಗರಿಗೆ ಒಂದು ಆಕರ್ಷಣೆ. ಯಾಕಂದರೆ ಅರ್ಜುನ ಅಂತ ಅಂದ್ರೇ ಜನಗಳಿಗೆ ಒಂದು ಅತಿಯಾದ ಪ್ರೀತಿ. ಯಾಕಂದರೆ ಇವನ್ನ ಹೆಚ್ಚಾಗಿ ಕನ್ನಡದ ಕಂದ ಅಂತಲೇ ಕರೀತಾರೆ. ಯಾಕಂದರೆ ಹಲವಾರು ಆನೆಗಳಿಗೆ ಏನು ಒಂದು ಉರ್ದು ಭಾಷೆ ಆಗಿರ್ಬೋದು, ಹಿಂದಿ ಭಾಷೆ ಆಗಿರ್ಬೋದು, ಈ ಭಾಷೆಗಳಲ್ಲಿ ಅವಕ್ಕೆ ಮಾತಾಡಿಸ್ತಾರೆ. ಆದರೆ ಏನು.